7,51,159 ಮಹಿಳಾ ಮತದಾರರು ಇದ್ದಾರೆ. ಇನ್ನು 1794 ಮತಗಟ್ಟೆಗಳನ್ನು ಈ ಬಾರಿ ಸ್ಥಾಪನೆ ಮಾಡಲಾಗಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೇ 7ರಂದು ಎರಡನೇ ಹಂತದ ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ನಡೆಯಲಿದೆ. ಆ ಎರಡನೇ ಹಂತದ ಚುನಾವಣೆಯಲ್ಲಿ shivamogga ಲೋಕಸಭಾ ಕ್ಷೇತ್ರ ಕೂಡ ಸೇರಿದೆ. ಆ ಹಿನ್ನೆಲೆಯಲ್ಲಿ ನಾಳೆಯಿಂದ ನಾಮಪತ್ರ ಸಲ್ಲಿಕೆ ಕಾರ್ಯ ಪ್ರಾರಂಭವಾಗಲಿದೆ. ಹಾಗಾದ್ರೆ ನಾಮಪತ್ರ ಸಲ್ಲಿಕೆ ಕಾರ್ಯ ಹೇಗ್ ನಡೆಯುತ್ತೆ, ಅದರ ಜೊತೆಗೆ ನಾಮಪತ್ರಗಳ ಪರಿಶೀಲನೆ ಕಾರ್ಯ, ನಾಮಪತ್ರಗಳ ಹಿಂಪಡೆಯುವಿಕೆ ಹೇಗ್ ನಡೆಯುತ್ತೆ, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಈಗ shivamogga ದಲ್ಲಿ ಅಧಿಕೃತವಾಗಿ ಕುರುಕ್ಷೇತ್ರ ಕಣ ಸಿದ್ಧವಾಗಿದೆ ಅಂತಾನೆ ಹೇಳ್ಬೋದು. ಮೂರು ಪಕ್ಷಗಳು ತಮ್ಮ ಅಧಿಕೃತ, ಎರಡು ಪಕ್ಷಗಳು ತಮ್ಮ ಅಧಿಕೃತ ಅಭ್ಯರ್ಥಿಯನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಬಿಜೆಪಿಯಿಂದ BY Raghavendra ಮತ್ತು ಕಾಂಗ್ರೆಸ್ ಇಂದ ಗೀತಾ ಶಿವರಾಜ್ ಕುಮಾರ್. ನಾಮಪತ್ರ ಸಲ್ಲಿಕೆ 12ನೇ ತಾರೀಕಿಂದ ಶುರುವಾಗುತ್ತೆ. 12ನೇ ತಾರೀಕು ಈಶ್ವರಪ್ಪನವರು ನಾಮಪತ್ರ ಸಲ್ಲಿಕೆ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆ ಮಾಡಿದ್ದಾರೆ. ಹಾಗಾಗಿ ನಾಮಪತ್ರ ಸಲ್ಲಿಕೆ ನಾಳೆಯಿಂದ ಆರಂಭ. ನಾಮಪತ್ರ ಸಲ್ಲಿಕೆ ಅಂತಂದ್ರೆ ಅವರು ಚುನಾವಣಾ ಆಯೋಗ ಏನು ಮಾದರಿಯನ್ನ ಸೂಚಿಸಿದೆ ಅದೇ ಮಾದರಿಯಲ್ಲಿ ಅವರು ನಾಮಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಜೊತೆಗೆ ಅವರು ಅಫಿಡವಿಟ್ ಅನ್ನು ಸಲ್ಲಿಸಬೇಕಾಗತ್ತೆ. ಈ ನಾಮಪತ್ರದಲ್ಲಿ ಅಭ್ಯರ್ಥಿಯ ಸಂಪೂರ್ಣ ವಿವರ ಇರುತ್ತೆ. ಅವರ ಹೆಸರು, ಇಮೇಲ್ ID, phone number, ಅವರಿಗೆ ರಿಲೇಟ್ ಆಗಿರ್ತಕ್ಕಂಥ ಸಾಮಾಜಿಕ ಜಾಲತಾಣಗಳ ಹೆಸರುಗಳು, ಅದರ ಲಿಂಕ್ಗಳು ಅವೆಲ್ಲವನ್ನು ಹಾಕ್ಬೇಕಾಗತ್ತೆ. ವಿದ್ಯಾಭ್ಯಾಸ, ವಿದ್ಯಾರ್ಹತೆ ಹಾಕ್ಬೇಕಾಗತ್ತೆ. ಜೊತೆಗೆ ಅವ್ರು ಏನು ಉದ್ಯೋಗ ಮಾಡ್ತಾರೆ, ಅವರ ಅವಲಂಬಿತರು ಏನು ಉದ್ಯೋಗ ಮಾಡ್ತಾರೆ, ಅವ್ರ ಹೆಂಡತಿ ಆಗಿರ್ಬೋದು, ಮಗ ಆಗಿರ್ಬೋದು, ಅವ್ರು ಏನು ಉದ್ಯೋಗ ಮಾಡ್ತಾರೆ ಅನ್ನೋದನ್ನ ಹೇಳ್ಬೇಕಾಗತ್ತೆ. ಮತ್ತೆ ಆ ನಾಮಪತ್ರದಲ್ಲಿ ಅವರು ಹೊಂದಿರತಕ್ಕಂಥ ಆಸ್ತಿಯ ವಿವರ ಕಡ್ಡಾಯವಾಗಿ ಇರಲೇಬೇಕು. ಯಾವ ಆಸ್ತಿಯೂ ಸಹ ಅಂದ್ರೆ ಅಲ್ಲಿ ಮೂವಬಲ್ ಪ್ರಾಪರ್ಟಿ, ಇಮ್ಮೂವಬಲ್ ಪ್ರಾಪರ್ಟಿ ಎಲ್ಲವೂ ಸಹ, ಅವರು ಶೇರ್ಗಳಾಗಿರ್ಬೋದು, ಡಿಬೆಂಚರ್ಗಳಾಗಿರ್ಬೋದು, ಅವರು ತೊಡಗಿಸುವಂತ ಅವರಲ್ಲಿ ಇರ್ತಕ್ಕಂಥ ಉಳಿತಾಯ ಖಾತೆಗಳಾಗಿರ್ಬೋದು, ಉಳಿತಾಯ ಖಾತೆಯಲ್ಲಿ ಇರ್ತಕ್ಕಂಥ ಹಣ, ಅವ್ರಿಗಿರೋ ಮನೆ, ವಾಹನಗಳು ಅಥವಾ ಜಮೀನು, ಎಲ್ಲಾ ರೀತಿಯ ವಿವರಗಳು ಅದರಲ್ಲಿ ಕಡ್ಡಾಯವಾಗಿ ಇರಲೇಬೇಕು. ಮತ್ತು ಅದರಲ್ಲಿ ಸೂಚಕರು ಸಹಿ ಸಹ ಇರಬೇಕು. ಮತ್ತೆ ಆ ಸೂಚಕರು ಆ ಯಾವ ಕ್ಷೇತ್ರದಲ್ಲಿ ಇವರು ಸ್ಪರ್ಧೆ ಮಾಡ್ತಾ ಇರ್ತಾರೋ ಆ ಸ್ಪರ್ಧೆಯ ಆ ಕ್ಷೇತ್ರದ ಮತದಾರರಾಗಿರ್ಬೇಕು. ಅವರು ಸೂಚಕರಾಗಿರ್ತಾರೆ. ಆ ನಾಮಪತ್ರವನ್ನು ಸಲ್ಲಿಸಬಹುದು. ಅವ್ರು ಎಷ್ಟು ಸೆಟ್ ನಾಮಪತ್ರವನ್ನು ಬೇಕಾದ್ರೂ ಸಹ ಸಲ್ಲಿಸಬಹುದು ಒಬ್ಬ ಅಭ್ಯರ್ಥಿ. ಹಾಗಾಗಿ ಒಬ್ಬ ಅಧಿಕೃತವಾಗಿ ಅಭ್ಯರ್ಥಿ ಒಂದು ನಾಮಪತ್ರ ಸಲ್ಲಿಸಿದ್ರೆ ಅವರ ಜೊತೆಗಿರೋರು ಬೇರೆ ಸೆಟ್ಗಳ ನಾಮಪತ್ರವನ್ನು ಸಹ ಸಲ್ಲಿಸಬಹುದು. ಆ ನಾಮಪತ್ರಗಳನ್ನ ಚುನಾವಣಾ ಆಯೋಗ ಪರಿಶೀಲನೆ ಮಾಡುತ್ತೆ. ಮತ್ತೆ ಬಹಳ ಮುಖ್ಯವಾಗಿ ಆ ನಾಮಪತ್ರದಲ್ಲಿ ಅವರು ಎದುರಿಸ್ತಾ ಇರ್ತಕ್ಕಂಥ ಕೇಸ್ಗಳು, ವಿವಿಧ ಕೋರ್ಟ್ಗಳಲ್ಲಿ ಇರ್ತಕ್ಕಂಥ ಮೊಕದ್ದಮೆಗಳ ವಿವರವೂ ಸಹ ಇರ್ಬೇಕಾಗತ್ತೆ. ಅದು ಯಾವ ರೀತಿಯ ಕೇಸ್ ಆದ್ರೂ ಆಗಲಿ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಯಾವುದೇ ರೀತಿಯ ಕೇಸ್ಗಳ ವಿವರವೂ ಸಹ ಅದರಲ್ಲಿ ಇರಬೇಕು. ಹಾಗಾಗಿ ಈ ನಾಮಪತ್ರ ಸಲ್ಲಿಕೆನಲ್ಲಿ ಬಹಳ ಪರ್ಟಿಕ್ಯುಲರ್ ಆಗಿ ರಾಜಕೀಯ ಪಕ್ಷಗಳಿಂದ ಯಾರು ಚುನಾವಣೆ ಕಣಕ್ಕಿಳಿತಾರೆ ಅವರು ಅದ್ರಲ್ಲಿ ಮೆನ್ಷನ್ ಮಾಡ್ತಾರೆ, ನಾನು ಇಂಥ ರಾಜಕೀಯ ಪಕ್ಷದಿಂದ ಕಣಕ್ಕಿಳಿತಾ ಇದ್ದೀನಿ ಅಂತ ಹೇಳಿ. ಮತ್ತೆ ಅವರು ನಾಮಪತ್ರದ ಜೊತೆಗೆ ಬಿ ಫಾರ್ಮ್ ಸಹ ಸೇರಿಸ್ಬೇಕಾಗುತ್ತೆ. ಬಿ ಫಾರ್ಮ್ ಅಂದ್ರೆ ಆ ಪಕ್ಷದ ರಾಜ್ಯಾಧ್ಯಕ್ಷರು ಕೊಟ್ಟಿರ್ತಕ್ಕಂಥ, ಇವರು ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಹೇಳ್ತಕ್ಕಂಥ ಒಂದು ಅಧಿಕೃತವಾದ ಒಂದು ನಮೂನೆ ಅದು ಬಿ ಫಾರ್ಮ್. ಆ ಬಿ ಫಾರ್ಮ್ ಅನ್ನ ಅವರು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಈ ಎಲ್ಲಾ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿದ ನಂತರ ನಾಮಪತ್ರ ಸಲ್ಲಿಕೆ ಒಂದು ದಿನ ಕೊನೆ ಆಗುತ್ತೆ. ಅದಾದ ನಂತರ ನಾಮಪತ್ರಗಳ ಪರಿಶೀಲನೆ ಕಾರ್ಯ ನಡೆಯುತ್ತೆ. ಆ ಪರಿಶೀಲನೆ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರು ನಾಮಪತ್ರ ಸಲ್ಲಿಸಿರ್ತಾರೋ ಅವರ ಪ್ರತಿನಿಧಿಗಳು ಆ ಸಭೆ ಆ ಸಂದರ್ಭದಲ್ಲಿ ಇರ್ತಾರೆ. ಅಲ್ಲಿ ನಾಮಪತ್ರಗಳ ಸಂಪೂರ್ಣ ಪರಿಶೀಲನೆ ನಡೆಯುತ್ತೆ. ಉದಾಹರಣೆಗೆ ಯಾವ್ದಾದ್ರು ಅಭ್ಯರ್ಥಿ ರಾಜಕೀಯ ಪಕ್ಷದಿಂದ ನಾಮಪತ್ರ ಸಲ್ಲಿಕೆ ಮಾಡಿದ್ರೆ ಅಂದ್ರೆ ಬಿ ಫಾರ್ಮ್ ಇರಲೇಬೇಕು. ಅಂದ್ರೆ ಆ ಅಭ್ಯರ್ಥಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಸಲ್ಲಿಸಿರ್ಬೋದು ನಾಮಪತ್ರನ ಒಂದ್ ಸೆಟ್ಟು, ಅಥವಾ ರಾಜಕೀಯ ಪಕ್ಷದ ಅಭ್ಯರ್ಥಿಯನ್ನ ನಿಲ್ತೀನಿ ಅಂತ ಸಹ ಸಲ್ಲಿಸಿರ್ಬೋದು. ಆ ಸಂದರ್ಭದಲ್ಲಿ ಬಿ ಫಾರ್ಮ್ ಇತ್ತು ಅಂತಂದ್ರೆ ಉಳಿದೆಲ್ಲ ನಾಮಪತ್ರಗಳು ರಿಜೆಕ್ಟ್ ಆಗುತ್ತೆ. ಅವರು ಬೇರೆ ನಾಮಪತ್ರ ಅಂದ್ರೆ ಉದಾಹರಣೆಗೆ ಸ್ವತಂತ್ರವಾಗಿ ಸಲ್ಲಿಸ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥ ನಾಮಪತ್ರಗಳು ಅವೆಲ್ಲವೂ ರಿಜೆಕ್ಟ್ ಆಗ್ತವೆ. ಒಂದು ನಾಮಪತ್ರ ಮಾತ್ರ ಉಳಿಯುತ್ತೆ. ಆದ್ರೆ ನಾಮಪತ್ರದಲ್ಲಿ ಇರ್ತಕ್ಕಂಥ ಅಂಶಗಳ ಬಗ್ಗೆ ಬೇರೆ ಪಕ್ಷದವರು ಅಥವಾ ಬೇರೆ ಸ್ಪರ್ಧಿಗಳೇನಿರ್ತಾರೆ ಅವರು ಅಬ್ಜೆಕ್ಷನ್ ಗಳನ್ನ ಸಹ ಹೇಳ್ಬೋದು. ಆ ಸಂದರ್ಭದಲ್ಲಿ ಆ ಅಬ್ಜೆಕ್ಷನ್ ಅನ್ನ ಚುನಾವಣಾ ಆಯೋಗ ಕೂಲಂಕುಷವಾಗಿ ಪರಿಶೀಲನೆ ಮಾಡುತ್ತೆ. ಯಾವ ಕಾರಣಕ್ಕಾಗಿ ಅಬ್ಜೆಕ್ಷನ್ ರೈಸ್ ಮಾಡಿದೇವೆ ಅಂತ ಅವರು ಹೇಳ್ಬೇಕಾಗತ್ತೆ. ಅದು ಸೂಕ್ತ ಅಂತ ಕಂಡು ಬಂದ್ರೆ ನಾಮಪತ್ರ ರಿಜೆಕ್ಟ್ ಆಗುತ್ತೆ, ಇಲ್ಲ ಅಂತಂದ್ರೆ ಅವರ ಅಬ್ಜೆಕ್ಟ್ ಅನ್ನ ತಿರಸ್ಕೃತ ಮಾಡ್ತಾರೆ. ಇವೆಲ್ಲವೂ ಆದ ನಂತರ ನಾಮಪತ್ರ ಪರಿಶೀಲನೆ ಮುಗಿಯುತ್ತೆ. ಅವಾಗ ಇಷ್ಟು ಜನರ ಅಭ್ಯರ್ಥಿಗಳ ನಾಮಪತ್ರ ಪರಿಶೀಲನೆ ಆಗಿದೆ ಅಂತ ಹೇಳ್ತಾರೆ. ಮತ್ತೆ ನಾಮಪತ್ರವನ್ನ ವಾಪಸ್ ಪಡೀಲಿಕ್ಕೂ ಸಹ ಸಮಯ ಇರುತ್ತೆ. ಯಾವುದೇ ಅಭ್ಯರ್ಥಿ ಆಗಲಿ ನಾಮಪತ್ರ ವಾಪಸ್ ಪಡಿಬೋದು ಅವರು. ಅದನ್ನು ಸಹ ಒಂದು ನಿಗದಿತ ನಮೂನೆಯಲ್ಲಿ ಅವ್ರು ಸಲ್ಲಿಸಿದ್ರೆ ಅವ್ರ ನಾಮಪತ್ರ ವಾಪಸ್ ಅಂತ ಹೇಳಿ ಚುನಾವಣಾ ಆಯೋಗ ಪರಿಗಣಿಸುತ್ತೆ. ಇವೆಲ್ಲವೂ ಮುಗಿದ ನಂತರ ನಾಮಪತ್ರ ವಾಪಸ್ ಪಡೆಯುವಂತ ಪ್ರಕ್ರಿಯೆ ಮುಗಿದ ನಂತರವೂ ಸಹ ಯಾರು ಕಣದಲ್ಲಿರ್ತಾರೆ ಅವರು ಅಧಿಕೃತವಾಗಿ ಕಣದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಅಂತೇಳಿ ಚುನಾವಣಾ ಆಯೋಗ ಘೋಷಣೆ ಮಾಡುತ್ತೆ. ಅದಾದ ನಂತರ ನಾಮಪತ್ರ ವಾಪಸ್ ಪಡೆಯುವ ಯಾವ ಅವಕಾಶವೂ ಸಹ ಇರೋದಿಲ್ಲ. ಏಪ್ರಿಲ್ 22ನೇ ತಾರೀಕು ಅಲ್ಲಿಗೆ ಎಲ್ಲಾ ಪ್ರಕ್ರಿಯೆಗಳು ಮುಗಿಯುತ್ತೆ. ಏಪ್ರಿಲ್ 22ರ ನಂತರ ಯಾರು ಉಳಿತಾರೆ ಅವರ ನಡುವೆ ಸ್ಪರ್ಧೆ ನಡೆಯುತ್ತೆ. ಅದಾದ ನಂತರ ಮತದಾನ ಪ್ರಕ್ರಿಯೆ. ಹಾಗಾಗಿ ಈ ನಾಮಪತ್ರ ಸಲ್ಲಿಕೆ ಏನಿದೆ ಇದು ಚುನಾವಣಾ ಪ್ರಕ್ರಿಯೆಯಲ್ಲಿ ಬಹಳ ಮುಖ್ಯವಾದ ಘಟ್ಟ ಇದು. ಹಾಗಾಗಿ ಎಲ್ಲಾ ರಾಜಕೀಯ ಪಕ್ಷಗಳು ಅತ್ಯಂತ ಎಚ್ಚರಿಕೆಯಿಂದ ತಮ್ಮ ನಾಮಪತ್ರವನ್ನ ಅವರು ನೋಡ್ತಾರೆ, ಪರಿಶೀಲನೆ ಮಾಡ್ತಾರೆ, ಎಲ್ಲಾ ಮಾಹಿತಿಗಳನ್ನು ಇರೋ ಹಾಗೆ ಮಾಡ್ತಾರೆ. ಬಹಳ ಪರ್ಟಿಕ್ಯುಲರ್ ಆಗಿ ಆಸ್ತಿ ವಿವರ ಏನಿದೆ, ಈ ಬಹಳಷ್ಟು ಕೇಸ್ಗಳು ಈಗಿದೆ, ನಾಮಪತ್ರದಲ್ಲಿ ಸಲ್ಲಿಕೆಯಾದ ಆಸ್ತಿ ವಿವರಕ್ಕೂ ಮತ್ತೆ ಅವರು ಹೊಂದಿರತಕ್ಕಂತ ಆಸ್ತಿ ವಿವರಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳಿ ಎಷ್ಟೋ ಅಭ್ಯರ್ಥಿಗಳ ವಿರುದ್ಧ ಪ್ರಕರಣಗಳು ಸಹ ನಡೀತಾ ಇದೆ. ಅವರು ನಾಮಪತ್ರ ರಿಜೆಕ್ಟ್ ಆದಂತ ಪ್ರಸಂಗಗಳು ಸಹ ಇದೆ. ಚುನಾವಣೆ ನಡೆದು ಎಷ್ಟೋ ವರ್ಷಗಳ ನಂತರವೂ ಸಹ ನಾಮಪತ್ರ ರಿಜೆಕ್ಟ್ ಆಗಿ ಅವರ ಗೆದ್ದಿರ್ತಕ್ಕಂಥವ್ರು ಅವರು ನಿಲ್ಲೋ ಹಾಗೆ ಇನ್ನು ಅವರ ಸ್ಥಾನ ಹೋಯ್ತು ಅಂತಲೂ ಸಹ ಕೋರ್ಟ್ ಸೂಚಿಸಿದಂತ ಉದಾಹರಣೆಗಳಿದಾವೆ. ನಂತರ ಅದು ನ್ಯಾಯಾಂಗ ಪ್ರಕ್ರಿಯೆ ನಡೆಯುತ್ತೆ, ಮೇಲ್ಮಟ್ಟದ ಕೋರ್ಟಿಗೆ ಅವ್ರು ಹೋಗ್ತಾರೆ. ಹಾಗಾಗಿ ನಾಮಪತ್ರ ಸಂದರ್ಭವನ್ನ ರಾಜಕೀಯ ಪಕ್ಷಗಳು ಮತ್ತೆ ಅಭ್ಯರ್ಥಿಗಳು ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ. ಯಾವುದೇ ತಪ್ಪುಗಳಿರದಂತೆ, ಯಾವುದೇ ಮಾಹಿತಿಯು ಸಹ ಅಲ್ಲಿ ಮೆನ್ಷನ್ ಆಗದೆ ಇರೋ ರೀತಿಯಲ್ಲಿ ನೋಡ್ಕೋತಾರೆ. ಇದು ಬಹಳ ಮುಖ್ಯವಾದ ಘಟ್ಟ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.